Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸ್ತೇನೆ. ಎಷ್ಟು ಜನ ಸಂತೋಷವಾಗಿದ್ದೀರಾ? ನೀವೆಲ್ಲರೂ ಸಂತೋಷವಾಗಿರಬೇಕೆನ್ನುವಂಥದ್ದೇ ದೇವರ ಚಿತ್ತವಾಗಿದೆ ಪ್ರಿಯರೇ. ಎಷ್ಟು ಜನ ದುಃಖದಿಂದ ಎದ್ದಿದ್ದೀರಾ ಬೆಳಗ್ಗೆ ಎದ್ದೇಳುವಾಗ? ಎಷ್ಟು ಜನ ನೋವಲ್ಲಿದ್ದೀರಾ? ನೆನ್ನೆಯ ದುಃಖವನ್ನು ಈ ದಿನ ಹೊತ್ತುಕೊಂಡು ಬಂದಿದ್ದೀರಾ? ನೆನ್ನೆಯ ನೋವು ಇನ್ನೂ ಕಂಟಿನ್ಯೂ ಆಗಿದೆಯಾ? ಯಾಕೆಂದರೆ ಸಂಜೆಗೆ ದುಃಖ ಇರುತ್ತೆ, ಬೆಳಗ್ಗೆನೇ ಹರ್ಷ ಧ್ವನಿ ಕೇಳುತ್ತೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ನೆನ್ನೆ ದುಃಖ ನೆನ್ನೆಗೆ, ಈ ದಿನದ ಹೊಸ ಸಂತೋಷ ಈ ದಿನಕ್ಕೆ. ಈ ಸಮಯದಲ್ಲಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 40ನೇ ಅಧ್ಯಾಯ ಅದರ 4 ಮತ್ತು 5ನೇ ವಚನ. ಎಲ್ಲ ಹಳ್ಳಕೊಳ್ಳಗಳು ಮುಚ್ಚಲ್ಪಡುವವು, ಎಲ್ಲ ಬೆಟ್ಟಗುಡ್ಡಗಳು ತಗ್ಗಿಸಲ್ಪಡುವವು, ಮಲೆನಾಡು ಬಯಲು ಸೀಮೆಯಾಗುವುದು, ಕೊರಕಲ ನೆಲವು ಸಮವಾಗುವುದು, ಯೆಹೋವನ ಮಹಿಮೆಯು ಗೋಚರವಾಗುವುದು, ಎಲ್ಲ ಮನುಷ್ಯರು ಒಟ್ಟಾಗಿ ಅದನ್ನು ಕಾಣುವರು. ಹಾಲೆಲೂಯ. ಎಲ್ಲ ಮನುಷ್ಯರಿಗೂ ದೇವರ ಮಹಿಮೆ ಕಾಣಬೇಕೆನ್ನುವಂಥದ್ದು ದೇವರ ಚಿತ್ತವಾಗಿದೆ ಪ್ರಿಯರೇ. ನೋಡ್ರಿ, ಒಂದು ಪ್ರವಾದಿಯ ಮೂಲಕವಾಗಿ ಬಾಬೆಲಿಗೆ ಸೆರೆಯಾಗಿದ್ದಂಥ ಯಹೂದ್ಯರಿಗೆ ಬಿಡುಗಡೆಯನ್ನು ಘೋಷಿಸಿ, ಒಂದು ಸುಕ್ಷೇಮವನ್ನು ಘೋಷಿಸಿ ಪ್ರವಾದಿಯ ಮೂಲಕವಾಗಿ ದೇವರು ಈ ಮಾತನ್ನು ಹೇಳಿ ಕಳಿಸಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೆರೆಮನೆಯಲ್ಲಿರುವಂಥವರಿಗೆ ಯಾವ ನಿರೀಕ್ಷೆ ಇಲ್ಲ, ಎಲ್ಲ ಮುಗಿದೋಯಿತು ಎನ್ನುವಂಥ ಸ್ಥಿತಿಯಲ್ಲಿದ್ದಾರೆ, ಹೌದಲ್ವಾ? ಅಂತಹ ಸಂದರ್ಭದಲ್ಲಿ ದೇವರು ಪ್ರವಾದಿಯ ಮೂಲಕ ಈ ವಾಕ್ಯವನ್ನು ಹೇಳಿ ಕಳಿಸಿಯಾಗಿದೆ. ಎಲ್ಲ ಹಳ್ಳ ಕೊಳ್ಳಗಳು ಮುಚ್ಚಲ್ಪಡ್ತವೆ, ತಗ್ಗು ದಿಣ್ಣೆಗಳು ಮುಚ್ಚಲ್ಪಡ್ತವೆ, ಕೊರಕಲ ಭೂಮಿ ಸಮವಾಗುತ್ತೆ. ಹಾಲೆಲೂಯ, ಆಮೇನ್. ನಂಬಿ ವಾಗ್ದಾನವನ್ನು ಈ ಮುಂಜಾನೆ ಸಮಯದಲ್ಲಿ ನಾವು ಸ್ವೀಕರಿಸಿಕೊಳ್ಳೋಣ. ನೋಡ್ರಿ, ಈ ದೇವರ ಮಹಿಮೆ ಗೋಚರವಾಗುವಂಥ ಸಂದರ್ಭದಲ್ಲಿ ಯಾವುದೇ ಉಪಯೋಗಕ್ಕೆ ಬಾರದೇ ಇರುವಂಥ ನಮ್ಮನ್ನು ದೇವರ ಒಂದು ಮಹಿಮೆಯು ಉಪಯುಕ್ತರನ್ನಾಗಿ ಮಾಡುವಂಥದ್ದಾಗಿದೆ. ಯಾವುದು ಉಪಯೋಗಕ್ಕೆ ಇಲ್ಲದೇ ಇರುವಂಥ ಒಂದು ಕೋಲಿಗೆ ಯಾವುದೇ ವ್ಯಾಲ್ಯೂ ಇರಲಿಲ್ಲ. ಆದರೆ ಯಾವಾಗ ದೇವರ ಸನ್ನಿಧಾನದಲ್ಲಿ ತಂದಿತ್ತೋ, ಮಂಜೂಷ ಪೆಟ್ಟಿಗೆಯಲ್ಲಿತ್ತೋ ಅಂತ ಆವಾಗ ಆ ಕೋಲು ಚಿಗುರಿತು ಎಂಬುದಾಗಿ ನಾವು ನೋಡ್ತೇವೆ, ಹೌದಲ್ವಾ? ಆಲಯಕ್ಕೆ ಬಂದಂಥ ನೀನು ನಾನು ವ್ಯರ್ಥವಾಗಿ ನಮ್ಮ ಜೀವಿತ ವ್ಯರ್ಥವಾಗಿರುವುದಕ್ಕೆ ದೇವರು ಬಿಡೋದಿಲ್ಲ. ವ್ಯರ್ಥವಾಗಿ ನಮ್ಮ ಜೀವಿತ ಕಾಲ ದಿನಕಾಲಗಳನ್ನು ಕಳೆಯುವುದಕ್ಕಾಗಿ ನಮ್ಮನ್ನು ಬಿಡೋದಿಲ್ಲ. ದೇವರು ತನ್ನ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸಿಕೊಳ್ತಾರೆ. ಎಲ್ಲ ಹಳ್ಳಗಳು ಸಮವಾಗ್ತವೆ, ಎಲ್ಲ ಕೊರಕಲು ಕೂಡ ಸಮವಾಗುತ್ತೆ. ನಾವು ದೇವರಿಗಾಗಿ ಉಪಯೋಗಿಸಲ್ಪಡ್ತೇವೆ. ದೇವರು ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಶುಭ ವರ್ತಮಾನವು ಪ್ರವಾದಿಯ ಮೂಲಕವಾಗಿ ಯಹೂದ್ಯ ಜನರಿಗೆ, ಆ ಸೆರೆಮನೆಯಲ್ಲಿದ್ದಂತಹ ಜನರಿಗೆ ಯಾವ ರೀತಿಯಾಗಿ ದೇವರು ಕಳಿಸಿದ್ರು, ಬಂಧನದಲ್ಲಿರುವಂತಹ, ಇಕ್ಕಟ್ಟಿಗೆ ಒಳಗಾಗಿರುವಂತಹ, ಶೋಷಣೆಯಲ್ಲಿರುವಂಥ ಜನರಿಗೂ ಕೂಡ ಒಂದು ನೂತನ ಸಂದೇಶವನ್ನು ವಾಕ್ಯದ ಮೂಲಕವಾಗಿ ಈಗ ಕಳಿಸಿದ್ದಾರೆ. ನಾವು ಅದನ್ನು ನಂಬಿಕೆಯಿಂದ ಸ್ವೀಕರಿಸಿಕೊಳ್ಳೋಣ. ನಂಬುವುದಾದರೆ ನಮ್ಮ ಜೀವಿತದಲ್ಲಿ ನಾವು ದೇವರ ಮಹಿಮೆಯನ್ನು ಕಾಣ್ತೇವೆ, ಹೌದಲ್ವ? ನಂಬಿಕೆ ಬಹಳ ಮುಖ್ಯ. ನಂಬುವುದಾದರೆ ದೇವರ ಮಹಿಮೆ ಕಾಣ್ತೇವೆ. ನಂಬುವವನಿಗೆ ಎಲ್ಲವೂ ಸಾಧ್ಯ. ನಂಬಿಕೆಯಿಂದ ಎಲ್ಲ ಕಾರ್ಯಗಳು ಸಾಧ್ಯವಾಗ್ತವೆ. ಮುಂಜಾನೆ ಸಮಯದಲ್ಲಿ ನಂಬಿ ಎಲ್ಲ ಹಳ್ಳಕೊಳ್ಳಗಳು ಮುಚ್ಚಲ್ಪಡುತ್ತವೆ ಎಂಬುದಾಗಿ ನಂಬೋಣ. ಎಲ್ಲ ಬೆಟ್ಟ ಗುಡ್ಡಗಳು ಎತ್ತರವಾಗಿ ನಮಗೆ ಬೆಟ್ಟದಂತ ಇರುವಂಥ ಸಮಸ್ಯೆಗಳು, ಗುಡ್ಡದಂತಿರುವಂಥ ಸಮಸ್ಯೆಗಳು ಏನಾಗ್ತವೆ? ತಗ್ಗಿಸಲ್ಪಡ್ತವೆ ಎಂಬುದಾಗಿ ದೇವರ ವಾಗ್ದಾನ ನಮಗುಂಟು. ಈ ದಿನದಲ್ಲಿ ಒಂದು ನೂತನವಾದಂಥ ದಿನದಲ್ಲಿ ಈ ವಾಗ್ದಾನವನ್ನು ಸ್ವೀಕರಿಸಿಕೊಂಡವರಾಗಿ ಯಾವ ಬೆಟ್ಟ ಗುಡ್ಡದಂಥ ಸಮಸ್ಯೆಗಳು ನಮ್ಮ ಎದುರುಗಡೆ ಇದೆಯೋ ದೇವರು ತಗ್ಗಿಸಲ್ಪಡ್ತವೆ ಎಂಬುದಾಗಿ ವಾಗ್ದಾನ ಹೇಳುತ್ತೆ. ದೇವರು ವಾಕ್ಯದ ಮೂಲಕವಾಗಿ ನಮ್ಮನ್ನು ಬಲಪಡಿಸಿದ್ದಾರೆ. ಯಾವ ಹಳ್ಳಕೊಳ್ಳಗಳು ನಮ್ಮ ಮಧ್ಯದಲ್ಲಿ ಉಂಟು ದೇವರದನ್ನು ತುಂಬಿಸ್ತಾರೆ ಎಂಬುದಾಗಿ, ಎಲ್ಲ ಇರುವಂಥ ಹಳ್ಳಗಳನ್ನು ತುಂಬಿಸ್ತಾರೆ. ಎಲ್ಲ ನಿನ್ನ ಕೆಟ್ಟ ಪರಿಸ್ಥಿತಿಗಳ ದೂರ ಮಾಡಿ ನಿನಗೆ ಆಶೀರ್ವಾದವನ್ನು ದೇವರು ತುಂಬಿಸುವಂಥ ದೇವರಾಗಿದ್ದಾರೆ. ಯಾಕಂದರೆ ಅಡವಿಯಲ್ಲಿ ರಾಜಮಾರ್ಗವನ್ನು ಸಿದ್ಧ ಮಾಡಿರುವಂಥ ದೇವರು, ಅಡವಿಯ ಪರಿಸ್ಥಿತಿ ನಿನ್ನದಿರುವುದಾದರೂ ದೇವರು ಅದನ್ನು ಮಾರ್ಪಡಿಸುವಂಥ ದೇವರಾಗಿದ್ದಾರೆ. ನಂಬಿಕೆಯುಳ್ಳವರು ಆಮೇನ್ ಹೇಳೋಣ. ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿನಗೆ ಸ್ತೋತ್ರಪ್ಪ. ಮುಂಜಾನೆ ಸಮಯ ಒಳ್ಳೆಯ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ನಾವು ಕುಗ್ಗಿ ಹೋಗಿದ್ದಾಗ, ಚೈತನ್ಯವನ್ನು ಕಳೆದುಕೊಂಡಾಗ ನಿನ್ನ ಅಪ್ಪ ಪರಿಶುದ್ಧಾತ್ಮನೇ ನಿನ್ನ ವಾಕ್ಯದ ಮೂಲಕವಾಗಿ ನನ್ನ ಆತ್ಮವನ್ನು ಚೈತನ್ಯಗೊಳಿಸುವಂಥ ದೇವರು ನೀನು. ಮುಂಜಾನೆ ಸಮಯದಲ್ಲಿ ಯಾರೆಲ್ಲ ನಿನ್ನೆಯ ದುಃಖವನ್ನು ಇಟ್ಟುಕೊಂಡು ಎದ್ದಿದ್ದಾರೋ, ನಿನ್ನೆಯ ಭಾರದಲ್ಲಿದ್ದಾರೋ, ಅವರೆಲ್ಲ ಭಾರಗಳನ್ನು ಅಪ್ಪ ನೀನು ಹೊತ್ತುಕೊಂಡಂಥ ದೇವರಾಗಿದೆ ಎಂಬ ಸತ್ಯವನ್ನು ಅವರಿಗೆ ತಿಳಿಯಪಡಿಸಿದಿ. ಒಂದು ಹೊಸ ಕಾರ್ಯ ನೀನು ಮಾಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿದಂಥ ಪ್ರಕಾರ ಅಪ್ಪ, ಬರುಡಾಗಿದ್ದಂಥ ಕೋಲು ಚಿಗುರಿದಂಥ ಪ್ರಕಾರ ಬರುಡಾದಂಥ ಜೀವಿತಗಳನ್ನು ಮುಂಜಾನೆ ಸಮಯದಲ್ಲಿ ನೀನು ಚಿಗುರಿಸುವಂಥ ದೇವರ ಪಾದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ಈ ವಾಗ್ದಾನದ ಮೂಲಕ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಕೇಳಲ್ಪಟ್ಟಂಥ ವಾಕ್ಯಕ್ಕನುಸಾರವಾಗಿ ನಾವು ವಾಗ್ದಾನವನ್ನು ಹೊಂದಿ ಆ ಪ್ರಕಾರವಾಗಿ ನಡೆಯೋಣ. ಆಮೇನ್.